ಈಗ ಕಳೆದ ಐದನೇ ತಾರೀಕು ನಾವು ನ್ಯಾಯಯುತವಾದಂಥ ಬೇಡಿಕೆಯನ್ನು ಮುಂದಿಟ್ಟು ಕಾನೂನುಬದ್ಧವಾಗಿ ಇಪ್ಪತ್ತೆರಡು ದಿನಗಳ ಮುಂಚಿತವಾಗಿ ಒಂದು ಮುಷ್ಕರದ ಕರೆಯನ್ನು ಪತ್ರದ ಮುಖೇನ ಕೊಟ್ಟು ಸರ್ಕಾರಕ್ಕೆ, ಮ್ಯಾನೇಜ್ಮೆಂಟಿಗೆ ಕೊಟ್ಟು ಮುಷ್ಕರವನ್ನು ಮಾಡಲಾಗಿರ್ತದೆ. ಆ ಒಂದು ಪ್ರಯುಕ್ತ ನಮ್ಮ ಆಡಳಿತ ಮಂಡಳಿಯಿಂದ ಏನು ಒಂದು ಕಾರಣ ಕೇಳುವ ಸೂಚನಾ ಪತ್ರವನ್ನು ಜಾರಿಗೊಳಿಸಿರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಮುಷ್ಕರ ಕಾ ಭಾಗ ಮುಷ್ಕರದಲ್ಲಿ ಕಾನೂನು ಬಾಹಿರ ಭಾಗಿಯಾಗಿರ್ತೀರಿ ಮತ್ತು ಗೈರುಹಾಜರಾಗಿರ್ತೀರಿ ಕರ್ತವ್ಯಕ್ಕೆಂಬ ಒಂದು ವಿಚಾರದಲ್ಲಿ ನಮಗೆ ನೋಟಿಸನ್ನು ಕೊಟ್ಟಿರ್ತಾರೆ. ಈಗ ನಾವು ನ್ಯಾಯಯುತವಾದಂಥ ಬೇಡಿಕೆ ಇಟ್ಕೊಂಡು ಈಗಾಗಲೇ ನಾವು ಮುಷ್ಕರವನ್ನು ಕಾನೂನುಬದ್ಧವಾಗಿ ಮಾಡಿರ್ತೀವಿ. ಅದರ ವಿಚಾರದಲ್ಲಿ ಸರ್ಕಾರದ ಮತ್ತು ಆಡಳಿತ ಮಂಡಳಿ ಯಾವ ರೀತಿ ನಿರ್ಧಾರ ತಗೊಂಡಿದೆ ಎಂಬುದು ಗೊತ್ತಿಲ್ಲ ನಮ್ಗೆ. ಆದರೆ ಯಾವುದೋ ಒಂದು ಮುಷ್ಕರವನ್ನು ನಾವೇನಪ್ಪ ಅಂದ್ರೆ ಮ್ಯಾನೇಜ್ಮೆಂಟಿಗೆ ಮುಂಚಿತವಾಗಿ ಗಮನದಲ್ಲಿ ಇಟ್ಟು ಕಾನೂನು ಬದ್ಧವಾಗಿ ಮಾಡಿರ್ತೀವಿ. ಆ ವಿಚಾರದಲ್ಲಿ ನಾವು ಯಾವುದೇ ರೀತಿಯಿಂದ ನಾವು ಕಾನೂನು ಬಾಹಿರ ಮಾಡಿರೋದಿಲ್ಲ, ಕಾನೂನು ಬದ್ಧವಾಗಿ ಮಾಡಿರ್ತೀವಿ ಅನ್ನೋ ವಿಚಾರ ಹೇಳ್ತೀನಿ. ನೋಡಿ ಸರ್, ಈಗ ಈಗಾಗಲೇ ಅದು ರಾಜ್ಯದ ಕಾರ್ಮಿಕರ ಆಯುಕ್ತರ ಒಂದು ಸಂಧಾನ ಸಭೆಯಲ್ಲಿ ಎರಡನೇ ತಾರೀಕು ಸಂಧಾನ ಸಭೆ ಕರೆದರು. ಆ ಸಭೆಯಲ್ಲಿ ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಏನು ಮಾಡಬೇಕು ಅಂಥೇಳಿ ನಾಲ್ಕನೇ ತಾರೀಕಿಗೆ ಮೀಟಿಂಗ್ ಘೋಷಣೆ ಆಯಿತು. ಆ ಮೀಟಿಂಗ್ನಲ್ಲಿ ವಿಫಲವಾದ ಪ್ರಯುಕ್ತ ನಾವು ಈ ಮುಂಚಿತವಾಗಿ ಕರೆ ಕೊಟ್ಟಿರೋದ್ರಿಂದ ಅದು ಮುಷ್ಕರವನ್ನು ಐದನೇ ತಾರೀಕು ಮುಷ್ಕರವನ್ನು ಐದನೇ ತಾರೀಕು ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿರ್ತದೆ. ತದನಂತರ ಏನು ನ್ಯಾಯಾಲಯದ ಒಂದು ನಿರ್ದೇಶನ ಬಂದಿರ್ತದೆ. ಆ ನಿರ್ದೇಶಕ್ಕೆ ನಮ್ಮ ಜಂಟಿ ಕ್ರಿಯಾ ಸಮಿತಿ ಆ ನಿರ್ದೇಶಕ್ಕೆ ಬದ್ಧರಾಗಿ ನ್ಯಾಯಾಲಯದ ಒಂದು ನಿರ್ದೇಶನ ಗೌರವಿಸಿ ಮುಷ್ಕರವನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿರ್ತದೆ. ನೋಡಿ ಸರ್, ಈಗ ಇವತ್ತು ಮಧ್ಯಾಹ್ನ ಮೂರು ಗಂಟೆ ನಂತರ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ವಿಚಾರಣೆಯಲ್ಲಿ ನಡೀತಾ ಇದೆ ನಡಿ ನಡೀತಾ ಇದೆ. ಆ ಒಂದು ವಿಚಾರಣೆ ಯಾವ ರೀತಿ ಬರುತ್ತೆ ಅನ್ನೋದ್ರ ಮ್ಯಾಗ ನಿರ್ಧಾರ ಆಗುತ್ತದೆ. ಆ ವಿಚಾರಣೆಯಲ್ಲಿ ನಮ್ಮ ಒಂದು ನೌಕರರ ನ್ಯಾಯಯುತ ಬೇಡಿಕೆ ಪರವಾಗಿ ಯಾವ ರೀತಿ ನಿರ್ದೇಶನ ನೀಡುತ್ತದೆ ಮತ್ತು ಸರ್ಕಾರಕ್ಕೆ ಯಾವ ರೀತಿ ನಿರ್ದೇಶನ ನೀಡುತ್ತದೆ, ಅದರ ಮೇಲೆ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಸಭೆ ಸೇರಿ ನಮ್ಮ ರಾಜ್ಯ ನಾಯಕರು ಅದರ ಮೇಲೆ ಕ್ರಮವನ್ನು ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ.